ಚೇತನ.
ಇದು
ಕಾಣಬಲ್ಲ.
ಪಕ್ಷದಿಂದಲೂ ಸಮೇತ ನಮ್ಗೊಂದು ಸ್ಮಶಾನ ಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ, ಎಲ್ಲೂ ಕೇಳಿಲ್ಲ. ಹಾಗಾಗಿ ನಮ್ಗೆ ನಾವು ಕೇಳಿದ್ವಿ, ಕೇಳಿದ್ರು ಸಮೇತ ಕೊಡ್ಲಿಲ್ಲ. ಆಮೇಲೆ ಇತ್ತೀಚೆಗೆ ಒಂದು ನಾಲ್ಕು ವರ್ಷದ ಹಿಂದೆ ನಮ್ಗೆ ಯಾವ್ದೋ ಒಂದು ಜಾಗ ತೋರಿಸಿದ್ರು, ನಮ್ಗೊಂದು ಸ್ಮಶಾನ ಆಗಿದೆ ಅಂತೇಳಿ. ಅದು ಯಾರ್ದೋ ಒಂದು ಆ ಖಾತೆ ಜಾಗನ ಯಾವ್ದೋ ಒಂದಿತ್ತು, ಒತ್ತುವರಿ ಜಾಗದಲ್ಲಿ ತೋರಿಸಿದ್ರು. ಅದಕ್ಕೆ ನಾವು ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಹೋಗೋದು ಬೇಡ, ನಮಗೆ ಹತ್ತಿರದಲ್ಲಿರೋ ಒಂದು ಜಾಗ ಕೊಡಿ ಅಂತ ಕೇಳಿದ್ವಿ. ಹಾಗಾಗಿ ಕೇಳಿ ನಾವೆಲ್ಲ ಅಪ್ಲಿಕೇಶನ್ ಕೊಟ್ವಿ. ಸರ್ಕಾರ ಮಟ್ಟದಲ್ಲೂ ಸಮೇತ ಪ್ರೋಗ್ರೆಸ್ ಇತ್ತು. ಆದ್ರೆ ನಮ್ಮ ನಾವು ಇದನ್ನ ಈ ಇದು ಎರಡು ಮೂರನೇ ಸತಿ ಆಯ್ತು ಇದನ್ನ ನಾವು ಮನವಿ ಕೊಡ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಶಾಸಕರಿಗೂ ಆಮೇಲೆ ಜಿಲ್ಲಾ ಜಿಲ್ಲಾ ಪರಿಷತ್ ಸದಸ್ಯರಿಗೂ ಸಮೇತ ಹೇಳ್ತಾ ಇದೀವಿ, ದಯವಿಟ್ಟು ಇದೆಲ್ಲ ನೋಡಿದ ಮೇಲಾದ್ರೂ ಸಮೇತ ನಿಮ್ಮ ಗ್ರಾಮದಲ್ಲಿ ಅಥವಾ ನಿಮ್ಮ ಕ್ಷೇತ್ರದಲ್ಲಿ ಇಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ಮನಗಡಬೇಕು, ನನ್ನ ಕ್ಷೇತ್ರದಲ್ಲಿ ಈ ರೀತಿ ಇದೆಯಲ್ಲ ಅಂತ ಹೇಳಿ ನೀವು ಇದ್ ಮಾಡ್ಕೊಂಡು ನಮ್ಗೆ ದಯವಿಟ್ಟು ನಾವೇನು ಹೇಳ್ತಾ ಇಲ್ಲ, ನಮಗೆ ನೂರಾರು ಎಕರೆ ಕೊಡಿ ಅಂತ ಹೇಳ್ತಾ ಇಲ್ಲ. ಯಾರಿಗೋ ಎಲ್ಲಿಗೋ ರೋಡ್ ಮಧ್ಯನೋ ಅಥವಾ ಟೌನ್ ಮಧ್ಯೆ ಎಲ್ಲ ಕೊಡ್ತೀರಿ, ನಮಗೆ ಕಾಡು ಮಧ್ಯೆ ಇರಕ್ಕೆ ಒಂದು ಒಂದ್ ಎಕರೆನ ಎರಡು ಎಕರೆ ಕೊಡಿ ಸಾಕು ನಮ್ಗೆ ಅಷ್ಟೇ. ದಯವಿಟ್ಟು ಶಾಸಕರಲ್ಲಿ ಮತ್ತೆ ಎಂ ಪಿ ಶ್ರೀನಿವಾಸ್ ಕೋಟ ಇದ್ದಾರೆ, ಅವರು ಮೊನ್ನೆ ಸಂಸದರು, ಅವ್ರ ಹತ್ರನೂ ಮನವಿ ಮಾಡ್ತೀವಿ, ಡಿ ಸಿ ಹತ್ರ ಎಲ್ಲರ ಹತ್ರನೂ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಈ ಪರಿಸ್ಥಿತಿ ಹೆಚ್ಚು ಕಡಿಮೆ ಐದು ವರ್ಷದಿಂದ ಮುಂದುವರಿತಾ ಇದೆ. ದಯವಿಟ್ಟು ನಮ್ಗೊಂದು ಸ್ಮಶಾನ ಮಂಜೂರು ಮಾಡಿಕೊಡಿ. ಈ ಮೂಲಕ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ಸಮೇತ ಕೈ ಮುಗಿದು ಕೇಳ್ತಾ ಇದೀವಿ, ನಮ್ಮ ಪರಿಸ್ಥಿತಿ ಈ ರೀತಿ ಬೇಡ, ದಯವಿಟ್ಟು ನಮಗೇನಾದ್ರೂ ಒಂದು ಅವಕಾಶ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಪಾರ್ಟಿ ಇಲ್ಲ, ನಾವೆಲ್ಲ ಒಂದೇ ಕುಟುಂಬದವರು, ಪಕ್ಷಾತೀತವಾಗಿ ನಾವೆಲ್ಲ ಹೋರಾಟ ಮಾಡ್ತೀವಿ. ಅದು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ದಯವಿಟ್ಟು ಇದೊಂದು ವಿಚಾರನ್ನ ನೀವೆಲ್ಲ ಗಮನಕ್ಕೆ ತಂದು ಇದನ್ನ ಇದು ಮಾಡಿ ಅಂತ ಕೇಳ್ಕೊಳ್ತಾ ಇದೀವಿ. ದಯವಿಟ್ಟು ಮೀಡಿಯಾದವರು ಇದನ್ನು ಸಮೇತ ಪಬ್ಲಿಕ್ ಮಾಡಿ ಜನ ಇದು ಜನಪ್ರತಿನಿಧಿಗಳಿಗೆ ಇದನ್ನ ತಲುಪುವಂತ ಕೆಲಸನ ನೀವು ಮಾಡ್ತೀರಾ ಅಂತ ಕೇಳ್ಕೊಳ್ತಾ ಇದೀವಿ. ಜೈ ಹಿಂದ್.
ಪರಿಸ್ಥಿತಿನ ನಾಳೆ ದಿನ ಇದೇ ತರ ಯಾರಿಗಾದ್ರೂ ಬರೋಕ್ಕಿಂತ ಮುಂಚೆನೆ ನೀವು ಅಲರ್ಟ್ ಆಗಿ ನಮಗೊಂದು ಎರಡು ಎಕರೆ ಜಾಗ ಮಂಜೂರು ಮಾಡ್ಕೊಡ್ಬೇಕು. ಹತ್ರದಲ್ಲಿದ್ದು ಹತ್ರದಲ್ಲಿರೋ ಪ್ರ- ಪ್ರದೇಶದಲ್ಲಿ ಒಂದು ಎರಡು ಎಕರೆ ನಮ್ಗೆ ಜಾಗ ಮಂಜೂರು ಮಾಡ್ಕೊಡ್ಬೇಕಂತ ವಿನಂತಿಸುತ್ತೇನೆ. ಹಾಗೆ ಇನ್ನೊಂದ್ಸರಿ ಈ ತರ ನಮ್ಮೂರಲ್ಲಿ ಏನಾದ್ರು ಸಮಸ್ಯೆ ಬಂದಾಗ, ಏನಾದ್ರು ಸಾವು ಬಂದಾಗ ನಾವು ತಹಸೀಲ್ದಾರ್ ಆಫೀಸ್ ಅಥವಾ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಾವು ಕಡ್ಡಾಯವಾಗಿ ಸ್ಟ್ರೈಕ್ ಮಾಡ್ಲೇಬೇಕಾಗಿತ್ತೆ. ಆ, ಮಾಡ್ತೀವಿ, ಮಾಡೇ ಮಾಡ್ತೀವಿ ನಾವು. ಯಾಕಂದ್ರೆ ಈ ಪರಿಸ್ಥಿತಿ ನಾವು ಈ ಐವತ್ ಎಪ್ಪತ್ತು ವರ್ಷದಿಂದ ಅನುಭವಿಸ್ಬಂದಿದೀವಿ. ನಮ್ಮ ಅಜ್ಜ ಅಪ್ಪ ಅವರ ಅಪ್ಪರ ಅಪ್ಪನ ಅಪ್ಪನ ಅಪ್ಪನದಿಂದನೂ ನಾವು ಇದೇ ತರ ಮಣ್ಣು ಮಾಡ್ತಾ ಬಂದಿದ್ದಾರೆ. ನಮ್ಗೆ ಅಂತ ಒಂದು ಆ, ಒಂದು ಭೂಮಿ ಕೊಟ್ಟಿಲ್ಲ. ಈ ಪರಿಸ್ಥಿತಿಯನ್ನು ಇನ್ನುವರೆಗೂ ಬರಬಾರ್ದು. ದಯವಿಟ್ಟು ನಮ್ಗೊಂದು ಎರಡು ಎಕರೆ ಜಾಗ ಮಂಜೂರು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ದಯವಿಟ್ಟು ಮಾಡ್ಕೊಡಿ.
ವರ್ಷದಿಂದಲೂ ಸಮೇತ ನಮ್ಗೊಂದು ಸ್ಮಶಾನ ಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ, ಎಲ್ಲೂ ಕೇಳಿಲ್ಲ. ಹಾಗಾಗಿ ನಮ್ಗೆ ನಾವು ಕೇಳಿದ್ವಿ, ಕೇಳಿದ್ರು ಸಮೇತ ಕೊಡ್ಲಿಲ್ಲ. ಆಮೇಲೆ ಇತ್ತೀಚೆಗೆ ಒಂದು ನಾಲ್ಕು ವರ್ಷದ ಹಿಂದೆ ನಮ್ಗೆ ಯಾವ್ದೋ ಒಂದು ಜಾಗ ತೋರಿಸಿದ್ರು, ನಮ್ಗೊಂದು ಸ್ಮಶಾನ ಆಗಿದೆ ಅಂತೇಳಿ. ಅದು ಯಾರ್ದೋ ಒಂದು ಆ ಖಾತೆ ಜಾಗನ ಯಾವ್ದೋ ಒಂದಿತ್ತು, ಒತ್ತುವರಿ ಜಾಗದಲ್ಲಿ ತೋರಿಸಿದ್ರು. ಅದಕ್ಕೆ ನಾವು ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಹೋಗೋದು ಬೇಡ, ನಮಗೆ ಹತ್ತಿರದಲ್ಲಿರೋ ಒಂದು ಜಾಗ ಕೊಡಿ ಅಂತ ಕೇಳಿದ್ವಿ. ಹಾಗಾಗಿ ಕೇಳಿ ನಾವೆಲ್ಲ ಅಪ್ಲಿಕೇಶನ್ ಕೊಟ್ವಿ. ಸರ್ಕಾರ ಮಟ್ಟದಲ್ಲೂ ಸಮೇತ ಪ್ರೋಗ್ರೆಸ್ ಇತ್ತು. ಆದ್ರೆ ನಮ್ಮ ನಾವು ಇದನ್ನ ಈ ಇದು ಎರಡು ಮೂರನೇ ಸತಿ ಆಯ್ತು ಇದನ್ನ ನಾವು ಮನವಿ ಕೊಡ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಶಾಸಕರಿಗೂ ಆಮೇಲೆ ಜಿಲ್ಲಾ ಜಿಲ್ಲಾ ಪರಿಷತ್ ಸದಸ್ಯರಿಗೂ ಸಮೇತ ಹೇಳ್ತಾ ಇದೀವಿ, ದಯವಿಟ್ಟು ಇದೆಲ್ಲ ನೋಡಿದ ಮೇಲಾದ್ರೂ ಸಮೇತ ನಿಮ್ಮ ಗ್ರಾಮದಲ್ಲಿ ಅಥವಾ ನಿಮ್ಮ ಕ್ಷೇತ್ರದಲ್ಲಿ ಇಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನೀವು ಮನಗಡಬೇಕು, ನನ್ನ ಕ್ಷೇತ್ರದಲ್ಲಿ ಈ ರೀತಿ ಇದೆಯಲ್ಲ ಅಂತ ಹೇಳಿ ನೀವು ಇದ್ ಮಾಡ್ಕೊಂಡು ನಮ್ಗೆ ದಯವಿಟ್ಟು ನಾವೇನು ಹೇಳ್ತಾ ಇಲ್ಲ, ನಮಗೆ ನೂರಾರು ಎಕರೆ ಕೊಡಿ ಅಂತ ಹೇಳ್ತಾ ಇಲ್ಲ. ಯಾರಿಗೋ ಎಲ್ಲಿಗೋ ರೋಡ್ ಮಧ್ಯನೋ ಅಥವಾ ಟೌನ್ ಮಧ್ಯೆ ಎಲ್ಲ ಕೊಡ್ತೀರಿ, ನಮಗೆ ಕಾಡು ಮಧ್ಯೆ ಇರಕ್ಕೆ ಒಂದು ಒಂದ್ ಎಕರೆನ ಎರಡು ಎಕರೆ ಕೊಡಿ ಸಾಕು ನಮ್ಗೆ ಅಷ್ಟೇ. ದಯವಿಟ್ಟು ಶಾಸಕರಲ್ಲಿ ಮತ್ತೆ ಎಂ ಪಿ ಶ್ರೀನಿವಾಸ್ ಕೋಟ ಇದ್ದಾರೆ, ಅವರು ಮೊನ್ನೆ ಸಂಸದರು, ಅವ್ರ ಹತ್ರನೂ ಮನವಿ ಮಾಡ್ತೀವಿ, ಡಿ ಸಿ ಹತ್ರ ಎಲ್ಲರ ಹತ್ರನೂ ಸರ್ಕಾರಕ್ಕೆ ಮನವಿ ಮಾಡ್ತೀವಿ. ಈ ಪರಿಸ್ಥಿತಿ ಹೆಚ್ಚು ಕಡಿಮೆ ಐದು ವರ್ಷದಿಂದ ಮುಂದುವರಿತಾ ಇದೆ. ದಯವಿಟ್ಟು ನಮ್ಗೊಂದು ಸ್ಮಶಾನ ಮಂಜೂರು ಮಾಡಿಕೊಡಿ. ಈ ಮೂಲಕ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ಸಮೇತ ಕೈ ಮುಗಿದು ಕೇಳ್ತಾ ಇದೀವಿ, ನಮ್ಮ ಪರಿಸ್ಥಿತಿ ಈ ರೀತಿ ಬೇಡ, ದಯವಿಟ್ಟು ನಮಗೇನಾದ್ರೂ ಒಂದು ಅವಕಾಶ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಪಕ್ಷಾತೀತವಾಗಿ, ಯಾವುದೇ ಪಕ್ಷ ಪಾರ್ಟಿ ಇಲ್ಲ, ನಾವೆಲ್ಲ ಒಂದೇ ಕುಟುಂಬದವರು, ಪಕ್ಷಾತೀತವಾಗಿ ನಾವೆಲ್ಲ ಹೋರಾಟ ಮಾಡ್ತೀವಿ. ಅದು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ದಯವಿಟ್ಟು ಇದೊಂದು ವಿಚಾರನ ನೀವೆಲ್ಲ ಗಮನಕ್ಕೆ ತಂದು ಇದನ್ನ ಇದು ಮಾಡಿ ಅಂತ ಕೇಳ್ಕೊಡ್ತಾ ಇದೀವಿ. ದಯವಿಟ್ಟು ಮೀಡಿಯಾದವರು ಇದನ್ನು ಸಮೇತ ಪಬ್ಲಿಕ್ ಮಾಡಿ ಜನ ಇದು ಜನಪ್ರತಿನಿಧಿಗಳಿಗೆ ಇದನ್ನ ತಲುಪುವಂತ ಕೆಲಸನ ನೀವು ಮಾಡ್ತೀರಾ ಅಂತ ಕೇಳ್ಕೊಳ್ತಾ ಇದೀವಿ. ಜೈ ಹಿಂದ್.
ಪರಿಸ್ಥಿತಿನ ನಾಳೆ ದಿನ ಇದೇ ತರ ಯಾರಿಗಾದ್ರೂ ಬರೋಕ್ಕಿಂತ ಮುಂಚೆನೇ ನೀವು ಅಲರ್ಟ್ ಆಗಿ ನಮಗೊಂದು ಎರಡು ಎಕರೆ ಜಾಗ ಮಂಜೂರು ಮಾಡ್ಕೊಡ್ಬೇಕು. ಹತ್ರದಲ್ಲಿದ್ದು ಹತ್ರದಲ್ಲಿರೋ ಪ್ರ- ಪ್ರದೇಶದಲ್ಲಿ ಒಂದು ಎರಡು ಎಕರೆ ನಮ್ಗೆ ಜಾಗ ಮಂಜೂರು ಮಾಡ್ಕೊಡ್ಬೇಕಂತ ವಿನಂತಿಸುತ್ತೇನೆ. ಹಾಗೆ ಇನ್ನೊಂದ್ಸರಿ ಈ ತರ ನಮ್ಮೂರಲ್ಲಿ ಏನಾದ್ರು ಸಮಸ್ಯೆ ಬಂದಾಗ, ಏನಾದ್ರು ಸಾವು ಬಂದಾಗ ನಾವು ತಹಸೀಲ್ದಾರ್ ಆಫೀಸ್ ಅಥವಾ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ನಾವು ಕಡ್ಡಾಯವಾಗಿ ಸ್ಟ್ರೈಕ್ ಮಾಡ್ಲೇಬೇಕಾಗಿತ್ತೆ, ಮಾಡ್ತೀವಿ, ಮಾಡೇ ಮಾಡ್ತೀವಿ ನಾವು. ಯಾಕಂದ್ರೆ ಈ ಪರಿಸ್ಥಿತಿ ನಾವು ಈ ಐವತ್ ಎಪ್ಪತ್ತು ವರ್ಷದಿಂದ ಅನುಭವಿಸ್ಬಂದಿದೀವಿ. ನಮ್ಮ ಅಜ್ಜ ಅಪ್ಪ ಅವರ ಅಪ್ಪರ ಅಪ್ಪನ ಅಪ್ಪನ ಅಪ್ಪನದಿಂದನೂ ನಾವು ಇದೇ ತರ ಮಣ್ಣು ಮಾಡ್ತಾ ಬಂದಿದ್ದೇವೆ. ನಮ್ಗೆ ಅಂತ ಒಂದು ಆ, ಒಂದು ಭೂಮಿ ಕೊಟ್ಟಿಲ್ಲ. ಈ ಪರಿಸ್ಥಿತಿನ ಇನ್ನುವರೆಗೂ ಬರಬಾರ್ದು. ದಯವಿಟ್ಟು ನಮ್ಗೊಂದು ಎರಡು ಎಕರೆ ಜಾಗ ಮಂಜೂರು ಮಾಡ್ಕೊಡ್ಬೇಕಂತ ನಿಮ್ಮಲ್ಲಿ ಪ್ರಾರ್ಥಿಸುತ್ತೇನೆ. ದಯವಿಟ್ಟು ಮಾಡ್ಕೊಡಿ.